ಮುಂಗಾರಿನ ಮೊದಲ ಆರ್ಭಟಕ್ಕೆ ಜನ ತತ್ತರಿಸುವಂತಾಗಿದೆ. ಕಳೆದ ರಾತ್ರಿಯಿಂದ ಎಡಬಿಡದೆ ಸುರಿದ ಭಾರೀ ಮಳೆಗೆ Karwar ತಾಲೂಕಿನ ಅರ್ಗಾ, ಚೆಂಡಿಯಾ, ತೋಡೂರು ಹಾಗೂ ಅಮದಳ್ಳಿ ಗ್ರಾಮಗಳು ಹಾಗೂ Karwar ನಗರದ ಕೆಲ ಪ್ರದೇಶಗಳು ಜಲಾವೃತಗೊಂಡಿದೆ. ಮಳೆಯಿಂದಾಗಿ ಮನೆಗಳಿಗೆ ನೀರು ನುಗ್ಗಿ ಅಗತ್ಯ ವಸ್ತು, ಪೀಠೋಪಕರಣಗಳು ಹಾನಿಗೊಳಗಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನಿರಂತರ ಸುರಿದ ಮಳೆಯ ಪರಿಣಾಮ ಅರ್ಗಾದ ಹೆದ್ದಾರಿಯಲ್ಲಿ ನೀರು ತುಂಬಿದ್ದು ವಾಹನ ಸವಾರರು ಪರದಾಡುತ್ತಿದ್ದಾರೆ. ಚೆಂಡಿಯ ಭಾಗದ ಹೆದ್ದಾರಿ ಅಂಚಿನ ಜನರ ಪರಿಸ್ಥಿತಿ ಹೇಳತೀರದ್ದಾಗಿದೆ. ಮನೆಗಳಿಗೆ ನೀರು ನುಗ್ಗಿದ್ದು ನೀರು ಹೊರಹಾಕಲು ಜನ ಹರಸಾಹಸ ಪಡುತ್ತಿದ್ದಾರೆ. ಮನೆಯಲ್ಲಿನ ಪೀಠೋಪಕರಣ, ಫ್ರಿಡ್ಜ್, ಟಿವಿ ಹಾಗೂ ವಾಷಿಂಗ್ ಮಷಿನ್ ಸೇರಿದಂತೆ ಅಗತ್ಯ ವಸ್ತುಗಳು ಹಾಳಾಗಿವೆ. ಒಂದೆಡೆ ಚತುಷ್ಪಥ ಹೆದ್ದಾರಿ ಕಾಮಗಾರಿ ವೇಳೆ ನೀರು ಸರಾಗವಾಗಿ ಹರಿದು ಹೋಗಲು ಸಮರ್ಪಕ ವ್ಯವಸ್ಥೆ ಕೈಗೊಳ್ಳದೇ ಇರುವುದು ಮತ್ತು ಜನವಸತಿ ಪ್ರದೇಶದಿಂದ ಸುಮಾರು 4ರಿಂದ 5 ಮೀಟರ್ ಎತ್ತರದಲ್ಲಿ ರಸ್ತೆ ನಿರ್ಮಾಣ ಮಾಡಿರುವುದರಿಂದ ತಗ್ಗು ಪ್ರದೇಶದಲ್ಲಿನ ಜನವಸತಿ ಪ್ರದೇಶ ಜಲಾವೃತಗೊಂಡಿದೆ. ಹೆದ್ದಾರಿ ಕಾಮಗಾರಿ ವೇಳೆ ಒಂದು ಬದಿಯಲ್ಲಿ ಮಾತ್ರ ದೊಡ್ಡ ಗಾತ್ರದ ಪೈಪ್ ಅಳವಡಿಸಿದ್ದು, ಇನ್ನೊಂದು ಬದಿಯಲ್ಲಿ ಚಿಕ್ಕ ಗಾತ್ರದ ಪೈಪ್ ಅಳವಡಿಸಿರುವ ಕಾರಣಕ್ಕೆ ನೀರು ಸಂಗ್ರಹವಾಗಿ ಕೃತಕ ನೆರೆ ಉಂಟಾಗಲು ಕಾರಣವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಏನಾಗಿದೆ, ಇಲ್ಲಿ ಒಂದು ಡ್ರೈನೇಜ್ ಪೈಪ್ ಹಾಕಿದ್ದಾರೆ, ಹೊಸ ರೋಡ್ ಮಾಡ್ಕೊಂಡು ಪೈಪ್ ಹಾಕೊಂಡು ಗಟ್ಟದ ನೀರು ಸೀದಾ ಆ ಕಡೆ ಈ ಕಡೆ ಹೋಗ್ತಿದ್ದವು. ಒಂದೇ ಸಮನೆ ಈ ಕಡೆ ಪಂಚಾಯತ್ ಮಾಡಿ ಡೈರೆಕ್ಟ್ ಮನೆಗೆ ಬಿಟ್ಟಿದ್ದಾರೆ. ಅದು ಆ ಕಡೆಯಿಂದ ಈ ಕಡೆ ಡ್ರೈನ್ ಮಾಡಲಿಲ್ಲ, ಮಾಡ್ತಾ ಅಂದ್ರೆ ಮಾಡ್ತಾ ಯಾವ ಸೂಚನೆ ಕೊಟ್ಟು ಹೋಗಿದ್ದಾರೆ. ಮತ್ತೇನಾದ್ರೆ ಈ ಕಡೆ ನೋಡಿದ್ರೆ ಸೀಬಡದಲ್ಲಿ ಅವರು ನೌಕರರು ಹಾಗೆ ಮಾಡಿದ್ದಾರೆ, ಒಳಗಡೆ ಬಿಡುದಿಲ್ಲ. ಅವರು ಹೈಟ್ ಮಾಡಿ ರೋಡ್ ಮಾಡಿ ಅಲ್ಲಿ ನೀರು ಹೋಗುದಿಲ್ಲ, ಅಲ್ಲಿ ಬ್ಲಾಕ್ ಆಗಿಬಿಟ್ಟಿದೆ ಎಲ್ಲ. ಈಗ ನಮ್ಗಂತೂ ಬಿಡುದಿಲ್ಲ. ಪಂಚಾಯತ್ ಕೇಳಿದ್ರೆ ಅವರು AC ಮಾಡೋಕೆ ನಾವು ಮೀಟಿಂಗ್ ಮಾಡಿ ಹೇಳ್ತೇವೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ತನಕ ಯಾವುದು ಮಾಡಲಿಲ್ಲ. ಮತ್ತೆ ಇಲ್ಲೇನಾಗಿದೆ, ಅರ್ಗದಲ್ಲಿ ಮುಂದ್ಗಡೆ ಒಂದು ಪೈಪ್ ಇದೆ, ಅದು ಪೈಪ್ ಹಾಗಿಟ್ಟಿದ್ದಾರೆ, ಹಳೆ ಪೈಪ್, ಅದು ತೆಗಲಿಲ್ಲ. ಮೇಲ್ಗಡೆ ನೀರು ತುಂಬಿದೆ ಮತ್ತು ಎಲ್ಲ ಹಿಂದ್ಗಡೆ ನೀರು ತುಂಬ್ತಾ ಬಂದಿದೆ. ಪೂರ್ತಿ ಈಗ ತುಂಬಿದೆ ನೀರು. ಹೊರಗೆ ಮನೆಯಲ್ಲಿ ತುಂಬ ಒಂದು ಖಾಲಿ ಒಂದು ಮೆಟ್ಟಿದೆ, ಹಿಂದ್ಗಡೆ ನೀರು ತುಂಬಿದೆ ಸ್ವಲ್ಪ, ಮತ್ತೆ ಸ್ವಲ್ಪ ಸ್ವಲ್ಪ ತುಂಬ್ತಾ ಬಂದಿದೆ. ಮಳೆ ಬಿದ್ದರೆ ತುಂಬ್ತದೆ. ಪಂಚಾಯತ್ ತಂದು ಎಲ್ಲ ಆಲ್ರೆಡಿ ಅರ್ಜಿ ಕೊಟ್ಟಾಗಿದೆ, ಯಾವುದು ಆಶ್ವಾಸನೆ ತಗೊಳ್ತಾ ಇಲ್ಲ. ಮಾಡ್ತೇವೆ ಹೇಳೋದು ಯಾವ ಗುರು ಬರ್ದಿಲ್ಲ. ಈಗ ಅಧ್ಯಕ್ಷರು ಬಂದು ನೋಡಿ ಹೋಗಿದ್ದಾರೆ, ಅದು ಕೆಲಸ ಮಾಡಲಿಲ್ಲ. ಚೆಂಡೆದಲ್ಲಿ ಇದೇ ತರ ಪೈಪನ್ನು ಮುಚ್ಚಿ ಕಲ್ಲು ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಬಂದ್ ಮಾಡಿದ್ರು, ಏಳು ಬಂದ್ ಮಾಡಿದ್ರು. ಆದ್ರೆ ನಾವು ಬಂದ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಸಾರ್ವಜನಿಕ ತೊಂದರೆ ಕೊಡಲಿಲ್ಲ. ನಾನು ಸೈಡ್ ಡ್ರೈನೇಜ್ ಮಾಡ್ಕೊಂಡು ಹೇಳ್ತಾ ಇದ್ದಾನೆ, ಆ ಕಡೆ ಈ ಕಡೆ ಜಾಗ ಇದೆ, ಹೋಗ್ತದಲ್ಲ ನೀರು ಕಾಲುವೆಗೆ, ಆ ತರ ಮನೆಗೆ ಯಾಕೆ ಕೊಡ್ತೀರ ಅಂತ ಕೇಳಿದ್ರೆ ಮಾಡ್ಕೊಡ್ತೇವೆ ಇದು MLA ತಿಳಿಸಿದ್ದಾನೆ.
ಗ್ಯಾಸ್ ಕುಡಿಲಿಲ್ಲ, ಏನು ಮಾಡ್ಲಿಲ್ಲ. ಇದೆ ಒಳಗ್ ನೀರ್ ತುಂಬ್ಕೊಂಡು ಅಡ್ಗೆ ಮಾಡೋದು, ಊಟ ಮಾಡೋದಿಲ್ಲ. ಹುಡುಗರೆಲ್ಲ ಹಾಗೆ ಹೋದ್ರು. ಈಗ ಎಲ್ಲ ಸಾಮಾನು ವಾಷಿಂಗ್ ಮಿಷಿನ್ ಎಲ್ಲ ನೀರ್ ತುಂಬ್ಕೊಂಡು ಹಾಳಾಯ್ತು. ಮಾಡಕ್ ಆಗುದಿಲ್ಲ. ಎಲ್ಲ ಒಲೆಲೆಲ್ಲ ನೀರ್ ತುಂಬ್ತು, ನೀರ್ ಕಟ್ಟಿಗೆ ಸುತ್ತ ಎಲ್ಲ ನೆಂದು ಹೋದ್ವು. ಗ್ಯಾಸ್ ಹೋದು, ಗ್ಯಾಸ್ ಪೂರ ನೀರ್ ತುಂಬ, ಒಳಗ್ ನೀರ್ ತುಂಬುತ್ತು ಪೂರ. ಈಗ ಏನ್ ಮಾಡ್ಬೇಕು ನಾವು? ಏನ್ ಮಾಡೋದು? ಎಂತ ಹಿಂದ್ಗಡೆ ಮುಂದ್ಗಡೆ ಪೂರ ಮನೆನೇ ಖಾಲಿ ಮಾಡ್ಬೇಕೇನೋ ಹಾಗಾಗಿದೆ ಪೂರ.
ಈ ಹಿಂದೆ ಗುಡ್ಡದ ಮೇಲಿಂದ ಬಂದ ನೀರು ರಾಜಕಾಲುವೆ ಮೂಲಕ ಸಾಗಿ ಸಮುದ್ರ ಸೇರುತ್ತಿತ್ತು. ಆದರೆ ಸೀಬರ್ಡ್ ಯೋಜನಾ ಪ್ರದೇಶದಲ್ಲಿ ರಾಜಕಾಲುವೆಗೆ ಕಾಂಪೌಂಡ್ ಗೋಡೆ ನಿರ್ಮಿಸಿ ರಸ್ತೆ ನಿರ್ಮಿಸಿರುವುದರಿಂದ ರಾಜಕಾಲುವೆ ಬಂದಾಗಿದೆ. ಹೀಗಾಗಿ ಅರ್ಗಾ ಹಾಗೂ ಚೆಂಡಿಯಾ ಗ್ರಾಮದ ಸುತ್ತಮುತ್ತಲಿನ ನೀರು ಸಂಗ್ರಹವಾಗಿ ಕೃತಕ ನೆರೆ ಸೃಷ್ಟಿಗೆ ಕಾರಣವಾಗಿದೆ. ಈ ಬಗ್ಗೆ ಮಳೆಗಾಲದ ಪೂರ್ವದಲ್ಲೇ ಸ್ಥಳೀಯ ಗ್ರಾಮ ಪಂಚಾಯತ್ ಹಾಗೂ ಜಿಲ್ಲಾಡಳಿತದ ಗಮನಕ್ಕೆ ತರಲಾಗಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ರಸ್ತೆ ಬದಿಯಿಂದ ನೀರು ಹರಿದು ಹೋಗಲು ಕಾಲುವೆ ನಿರ್ಮಿಸುವಂತೆ ಹೆದ್ದಾರಿ ಕಾಮಗಾರಿ ಗುತ್ತಿಗೆಗೆ ಪಡೆದಿರುವ ಐಆರ್ಬಿ ಕಂಪನಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಚರಂಡಿ ನಿರ್ಮಿಸಿಕೊಡುತ್ತೇವೆ ಎಂದು ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದ ಪರಿಣಾಮ ಇದೀಗ ತೊಂದರೆಗೆ ಸಿಲುಕುವಂತಾಗಿದೆ ಎಂದು ಚೆಂಡಿಯಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಿತೇಶ್ ಅರ್ಗೇಕರ್ ಹೇಳುತ್ತಾರೆ.
ಇಲ್ಲಿ ಪ್ರತಿ ವರ್ಷ ಇಲ್ಲಿ ಮಳೆಗಾಲದಲ್ಲಿ ಹೆದ್ದಾರಿ ಅಂಚಿಗೆ ನೀರು ತುಂಬಿ ಎಲ್ಲ ಮನೆಗಳಿಗೆ ನೀರು ಹೋಗೋದು ಇದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಈಗ ಇಲ್ಲಿ ತಪ್ಪು ಯಾರ್ದು ಅಂದರೆ ಮೊದಲನೇದಾಗಿ ನೇವಲ್ ಬೇಸ್ನವರು ಅಲ್ಲಿ ಅವ್ರದ್ದು ಕಂಪೌಂಡ್ ಕಟ್ಟಿ ಅಲ್ಲಿ ಮಣ್ಣು ತುಂಬಿ ಇಲ್ಲಿ ನೀರು ಸರಾಗವಾಗಿ ಹರಿದು ಹೋಗ್ತಾ ಇಲ್ಲ. ಮತ್ತು ಅಲ್ಲಿ ಅವರು ನೀರು ಹೋಗಲಿಕ್ಕೆ ಕಂಡಿ ಏನುಂಟು ಅದೆಲ್ಲ ಅದು ಸಣ್ಣ ಸಣ್ಣದು ಬಿಟ್ಟಿಟ್ಟಿದ್ದಾರೆ. ಅದು ಇಲ್ಲಿಂದ ಮೇಲಿಂದ ಮೊದಲೇ ಮಳೆಗಾಲಕ್ಕೆ ಎಲ್ಲ ಮೇಲಿಂದ ಎಲ್ಲ ಹರಿದು ಬರೋ ಕಸ ಕಡ್ಡಿ ಎಲ್ಲ ಬಂದು ಆ ಇದಕ್ಕೆ ಸಿಕ್ಬಿಡ್ತದೆ. ಮತ್ತು ಎಲ್ಲ ನೀರು ಮೇಲೆ ಹತ್ತಿ ಹೆದ್ದಾರಿಯವರು ಎಲ್ಲ ಕಡೆ ಕಲ್ಲು ಗಿಲ್ಲು ಮಣ್ಣು ತುಂಬಿ ಮೊದಲಿನ ಗಟಾರ್ನಲ್ಲಿ ಮಳೆ ಬಿದ್ದ ಕೂಡಲೇ ಮತ್ತೆ ಕಲ್ಲು ಎಲ್ಲ ಗಟಾರ್ ಮುಚ್ಚಿ ಹೋಗ್ತದೆ. ಮತ್ತು ಇಲ್ಲೆಲ್ಲ ನೀರು ಮನೆಗಳಿಗೆ ಹೋಗೋದು ಸರ್ವೇ ಸಾಮಾನ್ಯ ಆಗಿದೆ. ಮೊದಲನೇದಾಗಿ ನೇವಲ್ದವರು ಸರಿಯಾಗಿ ನೀರು ಬಿಟ್ಕೊಡ್ಬೇಕು.
ಇನ್ನು ನಿರಂತರ ಮಳೆಯಿಂದಾಗಿ ಹೆದ್ದಾರಿಯಲ್ಲೂ ಸಾಕಷ್ಟು ನೀರು ತುಂಬಿದ್ದು ವಾಹನ ಸವಾರರು ಪರದಾಡುತ್ತಿದ್ದಾರೆ. ಅರ್ಗಾದ ಕದಂಬ ನೌಕಾನೆಲೆ ಬೇಸ್ನ ಮುಖ್ಯದ್ವಾರದ ಎದುರು ಹೆದ್ದಾರಿಯುದ್ದಕ್ಕೂ ನೀರು ತುಂಬಿದ್ದು ವಾಹನ ಸಂಚಾರಕ್ಕೆ ತೊಡಕಾಗಿ ಪರಿಣಮಿಸಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು, ವಿಪತ್ತು ನಿರ್ವಹಣಾ ತಂಡ ಹಾಗೂ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಸ್ಥಳದಲ್ಲಿದ್ದು ಅಗತ್ಯ ನಿರ್ವಹಣಾ ಕ್ರಮ ಕೈಗೊಳ್ಳುತ್ತಿದ್ದಾರೆ. Karwar ನಗರದ ಲಂಡನ್ ಬ್ರಿಡ್ಜ್ ಬಳಿ ಕೋಣೆನಾಲವನ್ನ ಫ್ಲೈಓವರ್ ಕಾಮಗಾರಿಗಾಗಿ ನೀರು ಹರಿದು ಹೋಗಲು ತಡೆಯೊಡ್ಡಿರುವುದರಿಂದ ನೀರು ಸಂಗ್ರಹವಾಗಿ ನಗರದ ಕೆಲವು ಜನವಸತಿ ಪ್ರದೇಶಕ್ಕೆ ನುಗ್ಗಿ ಸಮಸ್ಯೆ ಉಂಟಾಗಿದೆ. ಮನೆಯೊಳಗೆ ನೀರು ತುಂಬಿರುವುದರಿಂದ ಅಗತ್ಯ ವಸ್ತು ಸೇರಿದಂತೆ ದಿನಬಳಕೆ ವಸ್ತುಗಳು ನೀರಿನಲ್ಲಿ ಜಲಾವೃತಗೊಂಡಿದ್ದು ಜನ ಪರದಾಟ ನಡೆಸುತ್ತಿದ್ದಾರೆ ಎಂದು ನಗರಸಭಾ ಸದಸ್ಯ ಪ್ರೇಮಾನಂದ್ ಗುನ್ಗಾ ನಗರಸಭೆ ಹಾಗೂ ಐಆರ್ಬಿಯ ಕಾರ್ಯವೈಖರಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆಯಿಂದ ರಾತ್ರಿ ಇಡೀ ಮಳೆ ಮತ್ತು ಇವತ್ತು ಬೆಳಿಗ್ಗೆ ಫುಲ್ ಮಳೆ. ಆ ಕಡೆ ಎಲ್ಲ ನೀರು ತುಂಬಿಕೊಂಡು ಎಲ್ಲರ ಮನೆಗೂ ನೀರು ಹೋಗಿದೆ. ಎಲ್ಲ ಕಿಚನ್ ರೂಮ್ ಪಾಪ ನಾನು ನೋಡಿ ಬಂದೆ, ನಮ್ಮ ವಾರ್ಡಲ್ಲಾಗ್ಲಿ ಬಾಕಿ ಎಲ್ಲ ವಾರ್ಡಲ್ಲಿ. ಆಮೇಲೆ ಏನ್ ಗೊತ್ತಾಯ್ತು ನೋಡಿದ್ರೆ ಈ ಲಂಡನ್ ಬ್ರಿಡ್ಜ್ ಅಲ್ಲಿ IRB ಅವರು ವರ್ಕ್ ಮಾಡ್ತಾ ಇದ್ದಾರೆ. ಅವ್ರದ್ದು ಎಲ್ಲ ಇದೆ ನೋಡಿ, ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ. ಇಲ್ಲೇ ನೀರು ಹೋಗುದಿಲ್ಲ, ಮತ್ತೆ ಅಲ್ಲಿ ಏನಾಗ್ಬೇಕು? ಎಲ್ಲರೂ ನಮ್ಗೆ ಇಡೀ ಶಾಪ ಆಗ್ತಾ ಇದ್ದಾರೆ ಅಲ್ಲಿ ಬಂದು. ಆದ್ರೂ ನಾನು ಹೋಗಿ ಬಂದೆ, ಅವ್ರು ಅಲ್ಲಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೇನೆ ಅವರಿಗೆ. ಇದು IRB ಅವರಿಗೆ ನಮ್ದು ನಗರಸಭೆಯವರು ನೋಟಿಸು ಕೊಟ್ಟಿದ್ರಂತೆ, DC ಅವರು ಸಹ ಹೇಳಿ, ಆದ್ರೂ ಅವ್ರ ಮಾತಿಗೆ ಅವರು ಕಿಮ್ಮತ್ತು ಕೊಡದೆ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಲ್ಲಿ ನೀರು ತುಂಬು ಪಾಪ ಅವ್ರದ್ದು ಸಾಮಾನು ವಿಮಾನ ಎಲ್ಲ ಅಕ್ಕಿ ಅಕ್ಕಿ ಗಿಕ್ಕಿ ಎಲ್ಲ ಹಾಳಾಗೋಗಿ ಜವಾಬ್ದಾರಿ ಯಾರು ಹೇಳಿ? ಇಷ್ಟು ನಿಷ್ಕಾಳಜಿ ಕೆಲಸ ಇವ್ರು ಮಾಡ್ಬೇಕು ಹೇಳಿ. ನೋಡಿ ಇದೆ ಎಲ್ಲ ಎಲ್ಲ ಏನೂ ಇಲ್ಲ ಇಲ್ಲಿ IRB ಅವರು ಎಲ್ಲ.
ನಾವೇ ಬಂದು ಈಗ ಹೇಳ್ಕೊಂಡು ನಾವೀಗ ಇಲ್ಲಿದ್ದೇವೆ. ಈಗ ಅಲ್ಲೆಲ್ಲ ನೀರು ತುಂಬಿದೆ, ಬೆಟ್ಟದ ನೀರೆಲ್ಲ ಫುಲ್ ಬರ್ತಾ ಇದೆ. ಎಲ್ಲ ಕಡೆ ನೀರು ಬರುದು ಇಲ್ಲಿಂದ. ಇದೇ ದಾರಿ ಬಂದಾದ್ರೆ ಏನಾಗ್ಬೇಕು ಅಲ್ಲಿ ಪರಿಸ್ಥಿತಿ? ಕೊನೆನೆಲ್ಲ ಇದೇ ಮೇನ್ ನಮ್ಗೆ. ಇದೇ ಬಂದ್ ಮಾಡಿ ಇಟ್ಟಿದ್ದಾರೆ ಇವರು. IRB ಅವ್ರು ವರ್ಕ್ ಮಾಡಿದ್ರೆ ಇದೆಲ್ಲ ಮೊದಲು ತೆಗಿಸ್ಬೇಕಾಗಿತ್ತು. ನಮ್ಮ ನಗರಸಭೆಯವರು ಅವ್ರಿಗೆ ನೋಟಿಸ್ ಕೊಟ್ಟಿದ್ರು. ಅವ್ರಿಗೆ ಮೇನ್ ಯಾರೋ ಇದ್ದಾರೆ ಅವರಿಗೆ DC ಅವರಿಗೆ ಸಹ ಮನವಿ ಮಾಡಿದ್ರು. ನಮ್ದು ಅವರು ಅರ್ಪಣೆ ಹಾಕೋರು ಅದು ಅವ್ರ ಮಾತಿಗೆ ಏನು ಕ್ಯಾರ್ ಮಾಡದೆ ನೋಡಿ ಇದೆ ಈಗ ತೆಗಿತಾ ಇದ್ದಾರೆ. ಮಳೆ ನೀರು ತುಂಬಿದ ಮೇಲೆ ಅಲ್ಲಿ ಎಲ್ಲ ಊರಿನಲ್ಲಿ ನೀರು ತುಂಬಿಕೊಂಡು ಎಲ್ಲ ಪಾಪ ಎಲ್ಲ ಗದ್ದೆ ಆಗ್ಲಿ ಅವ್ರದ್ದು ಸಾಮಾನು ಮನೆ ಒಳಗೆಲ್ಲ ನೀರು ಹೋಗಿದೆ.
ಸ್ವಾತಂತ್ರ್ಯ ಅಮೃತ ಮಹೋತ್ಸವ ದಿನದ ಅಂಗವಾಗಿ ಅಂಕೋಲಾ, ಸಿದ್ದಾಪುರ ಮತ್ತು Karwarದಲ್ಲಿ ಜೂನ್ 25ರಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸ್ವಾತಂತ್ರ್ಯ ಯೋಧರ ಚಾರಿತ್ರಿಕ ನೆಲವಾಗಿರುವ ಅಂಕೋಲೆಯಲ್ಲಿ ಈ ಕಾರ್ಯಕ್ರಮ ಸಾಂಕೇತಿಕವಾಗಿ ಆಗಬಾರದು, ಇದು ರಾಜ್ಯದಲ್ಲಿಯೇ ಮಾದರಿ ಕಾರ್ಯಕ್ರಮವಾಗಬೇಕೆಂದು ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ ಹೇಳಿದರು. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಮೃತ ಭಾರತಿಗೆ ಕನ್ನಡದಾರತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜೂನ್ 24ರಂದು ಪ್ರತಿ ಶಾಲೆ, ಕಾಲೇಜುಗಳಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ವಿಚಾರವಾಗಿ ವಿದ್ಯಾರ್ಥಿಗಳಿಗೆ 1 ಗಂಟೆ ಕಾಲ ಉಪನ್ಯಾಸ ನೀಡಬೇಕು. ಸ್ವಾತಂತ್ರ್ಯ ಯೋಧರಿಗೆ ಸನ್ಮಾನಿಸಿ ಗೌರವಿಸಬೇಕು. ಪ್ರತಿಯೊಬ್ಬ ಅಧಿಕಾರಿಗಳು, ಸಾಹಿತಿಗಳು ಸೇರಿ ಪಾಲ್ಗೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ನೋಡಲ್ ಅಧಿಕಾರಿ ಉಪನ್ಯಾಸಕ ಚಿದಾನಂದ್ ಭಂಡಾರಿ ಮಾತನಾಡಿ, ಸರ್ಕಾರ 75 ಕ್ಷೇತ್ರಗಳನ್ನು ಗುರುತಿಸಿ 75 ಪುಸ್ತಕಗಳನ್ನು ಮಾಡಿದ್ದಾರೆ. ಪ್ರತಿ ಶಾಲೆಯ ಗ್ರಂಥಾಲಯಕ್ಕೆ ಈ ಪುಸ್ತಕ ತಲುಪುವ ವ್ಯವಸ್ಥೆ ಮಾಡಬೇಕು ಎಂದರು. ತಹಶೀಲ್ದಾರ್ ಉದಯ್ ಕುಂಬಾರ್ ಮಾತನಾಡಿ, ಜೂನ್ 25ರಂದು ಬೆಳಿಗ್ಗೆ 9:30ರಿಂದಲೇ ಮೆರವಣಿಗೆ ಆರಂಭಗೊಂಡು ವೇದಿಕೆಯ ಕಾರ್ಯಕ್ರಮ ಆರಂಭಗೊಳ್ಳಲಿದೆ ಎಂದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕ ನರೇಂದ್ರ ನಾಯಕ್ ಮಾತನಾಡಿದರು. ಇನ್ನು ಸಾಹಿತಿ ಶಾಂತಾರಾಮ್ ನಾಯಕ್ ಮಾತನಾಡಿ, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಯೋಧರ ನೆನಪು ಮರುಕಳಿಸುವಂತೆ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಎಂದರು. ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ನಾಯ್ಕ್, ಪುರಸಭೆ ಮುಖ್ಯಾಧಿಕಾರಿ ಎನ್ಎಂ ಮೆಸ್ತಾ, ಪ್ರಮುಖರಾದ ಡಾಕ್ಟರ್ ರಾಮಕೃಷ್ಣ ಗುಂದಿ, ಪ್ರೊಫೆಸರ್ ಮೋಹನ್ ಹಬ್ಬು, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಜಿಲ್ಲಾ ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಭಾಕರ್ ಬಂಟ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಬಾಲಚಂದ್ರ ನಾಯಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್, ಪ್ರಮುಖರಾದ ಪ್ರಶಾಂತ್ ನಾಯಕ್, ಬಿಎಸ್ ಗೌಡ, ರವೀಂದ್ರ ಕೇಣಿ ಸೇರಿದಂತೆ ತಾಲೂಕಿನ ಪ್ರಮುಖರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಜೂನ್ 25ರ ಅಮೃತ ಭಾರತಿಗೆ ಕನ್ನಡದಾರತಿ ಕಾರ್ಯಕ್ರಮ, ಮೆರವಣಿಗೆ, ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ, ಅಮೃತ ಮಹೋತ್ಸವದ ಶಿಲಾಫಲಕ ನೀಡುವುದು, ಸ್ವಾತಂತ್ರ್ಯ ಯೋಧಗೀತೆ, ನಾಡಗೀತೆ, ಸಾಕ್ಷ್ಯಚಿತ್ರ ಪ್ರದರ್ಶನ, ರೂಪಕ, ಉಪನ್ಯಾಸ, ವೇದಿಕೆಯ ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ, ಮೆರವಣಿಗೆಯಲ್ಲಿ ಟ್ಯಾಬ್ಲೋ ಮತ್ತು ಸ್ತಬ್ಧ ಚಿತ್ರಗಳು ಸೇರಿದಂತೆ ಅರ್ಥಪೂರ್ಣ ವೇದಿಕೆಯಲ್ಲಿ ಎಲ್ಲರ ಜವಾಬ್ದಾರಿಯೊಂದಿಗೆ ನಡೆಯಬೇಕು. ಕಾರ್ಯಕ್ರಮಕ್ಕಿಂತ ಮೊದಲಿನ ದಿನ ಸ್ವಾತಂತ್ರ್ಯ ಯೋಧರಿಗೆ ಸನ್ಮಾನ ಮತ್ತು ಸೂರ್ವೆಯ ಕರಬಂದಿ ಸ್ಥಳದಲ್ಲಿ ಗಿಡವನ್ನ ನೆಡುವುದರ ಮೂಲಕ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಎಂದು ನಿರ್ಧರಿಸಿದರು.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ 9945896188.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, Seema complex ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, CP Bazaar Road, Sirsi. JS Building, JN Road, Dandeli. KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.